ಓಂ ಶ್ರೀ ಮಹಾಗಣಾಧಿಪತೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಶಂಭೋ ಶಂಕರ ಹರ ಹರ ಮಹಾದೇವ. ಯಾಕೆ ಈಗ ಇವತ್ತು ಈ ದಿನ ನಾವು ಶಂಭೋ ಶಂಕರನ ನೆನೆಸ್ತಾ ಇದೀವಿ ಅನ್ಕೊಳ್ತಾ ಇದ್ದೀರಾ? ಇದೇ ಮಾಸ 26ರಂದು ಮಹಾಶಿವರಾತ್ರಿ ಆಗಮನ ಆಗ್ತಾ ಇದೆ. ಮಹಾಶಿವ ಈ ಭೂಲೋಕಕ್ಕೆ ಬಂದು ಸರ್ವ ಸಕಲ ಜನರನ್ನು ಅನುಗ್ರಹ ಮಾಡಲು ಮಹಾಶಿವರಾತ್ರಿಯಂದು ಆ ಪರಮಶಿವನ ಅನುಗ್ರಹ ಪಡೆಯಬೇಕೆಂದು ಸಾಕಷ್ಟು ಸಶೇಷ ಜನವಾಹಿನಿ ಕಾಯ್ತಾ ನೋಡ್ತಾ ಇದ್ದಾರೆ. ಎಲ್ಲ ಹಬ್ಬಗಳ ತರ ಇದರಲ್ಲಿ ಸಿಹಿ ಊಟ ಇರುತ್ತೆ, ಬಂಧುಗಳ ಆಗಮನ ಇರುತ್ತೆ, ನಾವು ಬಯಸಿರುವಂತಹ ಆಹಾರವನ್ನು ತಗೋಬಹುದು ಅಂತಹ ಆಸೆಗಳಿದ್ರೆ ಅದನ್ನೆಲ್ಲ ಇಟ್ಕೊಳ್ಳಿ. ಏಕಂದ್ರೆ ಏನಕ್ಕೆ ಅಂದ್ರೆ ಈ ಮಹಾಶಿವರಾತ್ರಿ ಅಂದ್ರೆ ಎಲ್ಲರಿಗೂ ಗೊತ್ತು, ಉಪವಾಸದ ದಿನ. ಶ್ರೀ ಶ್ರೀ ಪರಮೇಶ್ವರನ ಧ್ಯಾನಿಸುತ್ತಾ, ಆ ಪರಮೇಶ್ವರನ ನೆನೆಯುತ್ತಾ ನಾವು ಆ ದಿನವು ಪೂರ್ತಿ ಉಪವಾಸದಿಂದ ನಿಷ್ಠೆಯಿಂದ ಆ ಪರಮಶಿವನಿಗೆ ಹತ್ತಿರವಾಗಿ ಆ ಪರಮಶಿವನಿಗೆ ಅನುಗ್ರಹಕ್ಕಾಗಿ ನಾವು ಮಾಡುವಂತಹ ಅಪರೂಪದ ಅದ್ಭುತವಾದಂತಹ ಒಂದು ನಮ್ಮ ಸಂಕಲ್ಪವನ್ನ ನೆರವೇರಿಸಿಕೊಳ್ಳಲು ನಮ್ಮ ಕೋರಿಕೆಗಳು, ಇಚ್ಛೆಗಳು ಅನ್ನುವನ್ನ ಪರಮಶಿವನ ಮುಂದೆ ಇಟ್ಟು ದಾರಿ ತೋರಿಸುವಂತ ನಮ್ಮ ಬೇಡಿಕೊಳ್ಳಲು ಈ ಶಿವರಾತ್ರಿಯಂದು ಆಗ್ತಾ ಇರುತ್ತೆ. ಇನ್ನ ಮಹಾಶಿವರಾತ್ರಿ ಆಚರಣೆ ಮತ್ತು ಮಹಾಶಿವರಾತ್ರಿಯ ಶುಭಾಶಯಗಳು ಹೇಳುತ್ತಾ ಆ ಪರಮಶಿವನ ಅನುಗ್ರಹ ದ್ವಾದಶ ರಾಶಿಗಳ ಜಾತಕರ ಮೇಲೆ, ಅವರ ಪರಿವಾರದ ಮೇಲೆ ಇರಲಿ ಅಂತ ಭಾವಿಸುತ್ತಾ, ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಮ್ಮ ವಿಡಿಯೋದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತವಾಗಿ ದ್ವಾದಶ ರಾಶಿಗಳು ಯಾವ ರೀತಿ ಶಿವನನ್ನು ಆರಾಧಿಸಿದರೆ ಅವರಿಗೆ ಈ ವರ್ಷ ಅನುಕೂಲವಾಗುತ್ತೆ ಅನ್ನುವ ವಿಷಯಗಳ ಬಗ್ಗೆ ತಿಳ್ಕೊಳ್ತಾ ಇದ್ದೇವೆ. ಅದರಲ್ಲಿ ಎರಡನೇ ರಾಶಿಯಾದಂತಹ ವೃಷಭ ರಾಶಿಯವರಿಗೆ ಈ ವರ್ಷ ತುಂಬಾ ಉನ್ನತ ಮಟ್ಟದಲ್ಲಿ ಅದೃಷ್ಟ ರಾಶಿ ಎಂದು ಹೇಳಲಾಗುತ್ತದೆ. ಈ ಶಿವರಾತ್ರಿ ಕೃಪೆಯಿಂದ ಈ ವೃಷಭ ರಾಶಿ ಜಾತಕವರಿಗೆ ಒಳ್ಳೆಯ ಯೋಗ ಕಾಲ, ಕುಬೇರ ಯೋಗ ಸಿದ್ಧಿ ಆಗ್ತಾ ಇದೆ. ಮತ್ತೆ ನಾವು ಸುಮ್ನೆ ಮನೆಯಲ್ಲಿ ಕುತ್ಕೊಂಡು ನಮಗೆ ಬರುತ್ತೆ ಅಂತ ನಾವು ಬಯಸಿದ್ರೆ ಬರುತ್ತಾ? ಇಲ್ಲ, ಅದಕ್ಕೆ ದೈವಾನುಗ್ರಹ ಆಗಬೇಕು, ಆ ಪರಮಶಿವನ ಅನುಗ್ರಹ ಆಗಬೇಕು ಅಲ್ವಾ? ಆ ಕಾರಣದಿಂದ ಈ ಮಹಾಶಿವರಾತ್ರಿ ದಿನ ಈ ವೃಷಭ ರಾಶಿ ಜಾತಕರು ಮುಖ್ಯವಾಗಿ ನಿಷ್ಠೆಯಿಂದ ಕೆಲವು ವಿಷಯಗಳನ್ನ ತಪ್ಪದೇ ಮಾಡಬೇಕಾಗುತ್ತೆ. ಕೆಲವು ವಿಷಯಗಳನ್ನ ಇವರು ಮಾಡಲೇಬಾರದು. ಯಾವ ವಿಷಯಗಳನ್ನ ಮಾಡಬೇಕು ವೃಷಭ ರಾಶಿಯವರು? ಈ ಮಹಾಶಿವರಾತ್ರಿಯಂದು ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ನಿದ್ದೆ ಬಿಟ್ಟು ನೀವೇ ಸ್ನಾನ ಮಾಡಿ, ಸ್ನಾನವನ್ನು ಮಾಡುವಾಗ ಕಂಪಲ್ಸರಿ ನೀವು ಗಂಗಾಧರನ್ನ ನೆನ್ಸ್ಕೋಬೇಕು. ಯಾವ ರೂಪದಲ್ಲಿ ಗಂಗಾಧರನ ನೆನ್ಸ್ಕೋಬೇಕು? ಗಂಗೆ ಮಾತನ್ನ ನೆನ್ಸ್ಕೋಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಆ ಗಂಗೆ ಮಾತನ, ಗಂಗಾಧರನ ಜಟಾಜುಟದಲ್ಲಿರುವಂತಹ ಗಂಗೆ ಮಾತನ್ನ ಪ್ರಾರ್ಥನೆ ಮಾಡುತ್ತಾ ವೃಷಭ ರಾಶಿಯವರು ಈ ತರ ಸ್ನಾನವನ್ನು ಆಚರಿಸುವಾಗ ಈ ಮಂತ್ರವನ್ನು ಹೇಳ್ಕೊಂಡು ಈ ವರ್ಣದ ವಸ್ತ್ರಗಳನ್ನು ಧರಿಸಬೇಕು ಶಿವರಾತ್ರಿಯಂದು. ನೀವು ವೃಷಭ ರಾಶಿಗೆ ಅಧಿಪತಿ ಯಾರು? ಶುಕ್ರನಾಗಿರ್ತಾನೆ. ಶುಕ್ರನು ಅಧಿಪತಿಯಾಗಿರುವಂತಹ ಬಿಳಿ ವರ್ಣ ನೀವು ವಸ್ತ್ರಗಳನ್ನು ಧರಿಸಿ ನೀವು ಪರಮಾತ್ಮನ, ಆ ಪರಮೇಶ್ವರನ, ಕೈಲಾಸನಾಥನ ಸೇವೆಯನ್ನು ಮಾಡಬೇಕು. ಯಾವ ತರ ಸೇವೆಗಳನ್ನು ಮಾಡಿದರೆ ಅದೃಷ್ಟ ಒಲಿದು ಬರುತ್ತೆ ಅಂದ್ರೆ, ಈ ದಿನವು ನೀವು ಬೆಳಗಿನ ಹೊತ್ತಿಂದ ಯಾವುದೇ ಆಹಾರವನ್ನ ತಗೊಳ್ಳಬಾರದು. ಕೆಲವೊಬ್ಬ ಜನ ನಿಮ್ಮ ಆರೋಗ್ಯವು ಅನುಕೂಲವಾದರೆ ನೀರನ್ನು ಮುಟ್ಟಬೇಡಿ ಅಂತ ಹೇಳ್ತಾ ಇದ್ದೇನೆ. ಆರೋಗ್ಯ ಅನುಕೂಲವಾಗದಿದ್ದರೆ ಹಾಲು, ಹಣ್ಣು ಈ ತರ ಫಲಗಳನ್ನು ತಗೊಳ್ಳುತ್ತಾ ನೀವು ಉಪವಾಸವನ್ನ ಕಂಟಿನ್ಯೂ. ಉಪವಾಸವಂದರೆ ಉಪ ಅಂದ್ರೆ ಹತ್ತಿರವಾಗಿ ವಾಸಿಸುತ್ತಿರುವುದು. ಯಾರಿಗೆ ಹತ್ತಿರವಾಗಿ? ಆ ಪರಮೇಶ್ವರನಿಗೆ ಹತ್ತಿರವಾಗಿ ವಾಸಿಸುತ್ತಿರುವುದು. ಯಾವ ದಿನವಂದು? ಮಹಾಶಿವರಾತ್ರಿಯಂದು. ಆ ಕಾರಣದಿಂದ ಉಪವಾಸವನ್ನು ನಿಷ್ಠೆಯಿಂದ ಮಾಡುತ್ತೇನೆ ಅಂತ ಸಂಕಲ್ಪ ಮಾಡಿ ಆ ದಿನ ನೀವು ಈ ಬಿಲ್ಪತ್ರೆ, ಬಿಲ್ವಪತ್ರೆ ನೀವೇನು ನೂರಾರು ರೂಪಾಯಿ, ಸಾವಿರಾರು ರೂಪಾಯಿ ಖರ್ಚು ಮಾಡಿ ದೊಡ್ಡ ದೊಡ್ಡ ಹಾರಗಳನ್ನು ಕೊಡಪ್ಪ ಅಂತ ಶಿವ ಯಾವತ್ತೂ ಬಯಸಲ್ಲ. ಮೂರು ಕಣ್ಣುಗಳಿರುವಂತಹ ಬಿಲ್ಪತ್ರೆ, ಈ ಬಿಲ್ವಪತ್ರೆಯನ್ನ ಇಷ್ಟಪಡ್ತಾರೆ. ಬಿಲ್ವಪತ್ರೆಯಿಂದ ಮತ್ತು ಗಂಗಾಜಲದಿಂದ, ಗಂಗಾಜಲ ಎಲ್ಲಿ ಕಾಶಿಗೆ ಹೋಗಿ ತಗೊಂಡ್ ಬರ್ಬೇಕಾ? ಬೇಕಾಗಿಲ್ಲ. ಈಗ ಎಲ್ಲಿ ಪೂಜಾ ಸ್ಟೋರ್ಸ್ ಅಲ್ಲಿ ಎಲ್ಲಿ ಸಿಕ್ಕಿದ್ರು ನಮ್ಗೆ ಪವಿತ್ರವಾದ ಗಂಗಾಜಲ ಸಿಗ್ತಾ ಇದೆ. ಆ ಗಂಗಾಜಲವನ್ನು ತಗೊಂಡು ಮತ್ತು ಹಸುವಿನ ಹಾಲು ತಗೊಂಡು ಈ ಮೂರು ವಸ್ತುಗಳನ್ನು ಮೊದಲು ಮೂರು ಕಣ್ಣುಗಳು, ದಯವಿಟ್ಟು ನೀವು ಬಿಲ್ಪತ್ರೆಯನ್ನು ಆಯ್ಕೆ ಮಾಡುವಾಗ ಮೂರು ದಳಗಳಿರಬೇಕು. ಆ ಮೂರು ದಳಗಳಲ್ಲಿ ಮೂರು ದಳಗಳನ್ನ ತ್ರಿಮೂರ್ತಿ ಸ್ವರೂಪವಾಗಿ ಯೋಚನೆ ಮಾಡ್ತೇವೆ ಮತ್ತು ಆ ಮೂರು ದಳಗಳನ್ನು ಈ ಪರಮೇಶ್ವರನ ಮೂರು ಕಣ್ಣುಗಳಾಗಿ ಭಾವಿಸುತ್ತೇವೆ. ಆ ಕಾರಣದಿಂದ ಮೂರು ದಳಗಳಿರುವಂತಹ ಬಿಲ್ವಪತ್ರೆಯನ್ನ, ಗಂಗಾಜಲವನ್ನ ಮತ್ತು ಹಸುವಿನ ಹಾಲಿನಿಂದ ಈ ಪರಮೇಶ್ವರನಿಗೆ ನೀವು ಅಭಿಷೇಕವನ್ನ ಮಾಡಿಸಿ, ಪರಮೇಶ್ವರನಿಗೆ ಅಭಿಷೇಕವನ್ನ ಮಾಡಿಸಿ ಮತ್ತು ನಿಮಗೆ ಸಿಗ್ತಾ ಇರುವಂತಹ ಹೂವುಗಳಿಂದ ಮತ್ತು ಪತ್ರೆಗಳಿಂದ ನೀವು ಪರಮೇಶ್ವರನ ಅಷ್ಟಕವನ್ನು ಓದುವುದರಿಂದ ನಿಮಗೆ ಸಾಕಷ್ಟು ಒಳ್ಳೆಯ ದಿನಗಳು ಅನುಕೂಲವಾಗ್ತಾ ಇದೆ ವೃಷಭ ರಾಶಿಯವರಿಗೆ. ನಮ್ಮ ಮತ್ತು ಊಟ ಮಾಡಬಹುದಾ? ಇಲ್ಲ. ಆ ದಿನ ನಿಮಗೆ ಆರೋಗ್ಯ ನಿಮಗೆ ಸಹಕಾರ ಮಾಡುತ್ತಿರುವುದರಲ್ಲಿ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಅಭಿಷೇಕ ಮಾಡಿ ಬಂದಿರುತ್ತೀರಲ್ವ, ಆ ದಿನ ನೀವು ಆ ಪರಮಶಿವನ ನೆನೆಯುತ್ತಾ ಆ ದಿನವೂ ಕಾಲ ಕಳೆದು ಸಾಯಂಕಾಲದ ಸಮಯದಲ್ಲಿ ಮತ್ತೆ ಪರಮಶಿವನ ಆ ಶಿವನ ದೇವಾಲಯಕ್ಕೆ ಹೋಗಿ ಅಲ್ಲಿ ನಿಮಗೆ ಕೈಲಾದಷ್ಟು ಪ್ರಸಾದ ವಿತರಣೆ ಮಾಡಬೇಕಾಗಿರುತ್ತೆ. ಅದು ಹೆಸರಿನ ಕಾಳಿನ ಕೋಸಂಬರಿಯನ್ನ ಇಲ್ಲ ಪಾನಕವನ್ನ, ಬೆಲ್ಲದಿಂದ ತಯಾರಿಸುವಂತಹ ಪಾನಕವನ್ನ ಅಲ್ಲಿರುವಂತಹ ಭಕ್ತಾದಿಗಳು ಬರುವಂತಹ ಭಕ್ತಾದಿಗಳಿಗೆ ಕೊಡುವುದರಿಂದ ನಿಮಗೆ ಸಾಕಷ್ಟು ಸಾಕಷ್ಟು ಒಳ್ಳೆಯದಾಗುತ್ತೆ. ಇನ್ನ ಶಿವರಾತ್ರಿ ಎಲ್ಲ ರಾತ್ರಿ ಜಾಗರಣೆ ಯಾವ ತರ ಮಾಡ್ಬೇಕು? ರಾತ್ರಿ ಜಾಗರಣೆ ಅಂತ ಹೇಳ್ಬಿಟ್ಟು ಕೆಲವರು ಏನ್ ಮಾಡ್ತಾರೆ, ಮನೆಯಲ್ಲಿ ಚೆಸ್ ಆಡ್ತೋ ಇಲ್ಲ ಬೇರೆ ಅನಾವಶ್ಯಕವಂತ ವಿಷಯಗಳನ್ನು ಮಾತನಾಡ್ತಾ, ಬೇರೆಯವರಿಗೆ ವಿಷಯಗಳನ್ನು ಮಾತನಾಡ್ತಾ ಒಂದು ಪಾರ್ಟಿ ತರ ಎಂಜಾಯ್ ಮಾಡ್ತಿರ್ತಾರ. ದಯವಿಟ್ಟು ಶಿವರಾತ್ರಿಯನ್ನ ಆ ತರ ಕೆಲಸಗಳಿಂದ ಅಪಭ್ರಂಶ ಮಾಡ್ಕೊಳ್ಳಕ್ ಹೋಗ್ಬೇಡಿ. ಶಿವರಾತ್ರಿ ಪರಮ ಪವಿತ್ರನ ರಾತ್ರಿ. ಆ ಕಾರಣದಿಂದ ಪರಮಶಿವನ ನೆನೆಯುತ್ತಾ, ಪರಮಶಿವನ ಮಹತ್ವವನ್ನ ಓದುತ್ತಾ, ಪರಮಶಿವನ ವಿಷಯಗಳನ್ನು ಇತರರಿಗೆ ಹೇಳುತ್ತಾ ನೀವು ಆ ರಾತ್ರಿ ಜಾಗರಣೆ ಮಾಡುವುದರಿಂದ ನಿಮಗೆ ಸಾಕಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಈ ವರ್ಷ ಅನೇಕ ರೂಪಗಳಲ್ಲಿ ನಿಮಗೆ ಅದೃಷ್ಟ ಒಲಿದು ಬರುತ್ತೆ ಅಂತ ಹೇಳ್ತಾ ಇದ್ದೇನೆ. ಮಾರನೇ ದಿನ ಮತ್ತೆ ಶಿವನಾಮ ಸ್ಮರಣೆ ಮಾಡಿಕೊಂಡು ನೀವು ಫಲಹಾರವನ್ನು ಭುಜಿಸುವುದರಿಂದ ನಿಮ್ಮ ಉಪವಾಸ ಇವು ಮುಗಿಯುತ್ತೆ. ಆ ಕಾರಣದಿಂದ ರಾತ್ರಿ ಎಲ್ಲ ನಿದ್ದೆ ಮಾಡಿದ್ವಿ, ಬೆಳಿಗ್ಗೆ ಮಲ್ಕೋಬೋದಾ? ಬೇಡ. ಆ ಮಾಡಿರುವಂತಹ ಕಷ್ಟಪಟ್ಟು ಮಾಡಿರುವಂತಹ ಪ್ರಯತ್ನವೇ ಆಗುತ್ತೆ. ಆ ಕಾರಣದಿಂದ ಕಂಟ್ರೋಲ್ ಮಾಡ್ಕೊಳ್ಳಿ, ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ. ಮತ್ತೆ ರಾತ್ರಿ ಎಲ್ಲ ನಿದ್ದೆ ಮಾಡಿದ್ವಿ, ಬೆಳಗ್ಗೆ ಮಲ್ಕೊಳ್ತೀವಿ ಅಂದ್ರೆ ಅದರಲ್ಲಿ ಪ್ರಯೋಜನವಿರಲ್ಲ. ಆ ಕಾರಣದಿಂದ ಪರಮೇಶ್ವರನು ಎಲ್ಲ ಅನುಕೂಲ ಮಾಡ್ತಾನೆ. ಈ ನಿಷ್ಠೆಯಿಂದ ಹೇಳಿರುವಂತಹ ನಿಯಮಗಳಿಂದ ನೀವು ಈ ಶಿವರಾತ್ರಿಯನ್ನು ಅದ್ದೂರಿಯಿಂದ ಮಾಡಿಕೊಳ್ಳಿ. ವೃಷಭ ರಾಶಿಯವರಿಗೆ ಈ ವರ್ಷ ಅದ್ಭುತವಾದಂತಹ ಯೋಗ ಕಲಿತು ಬರುತ್ತೆ ಅಂತ ಹೇಳುತ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್. ಓಂ ನಮಃ ಶಿವಾಯ.